ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಮುಖೇಶ್ ಅಂಬಾನಿ ಅವರ ಮಗನ ಮದುವೆ, ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ಮದುವೆ ಇತ್ತು. ಆ ಕಾರಣ ಆಲ್ ಸ್ಟಾಫು ಗಳಿಗೆಲ್ಲ ಕೂಡ ಅವರು ಸ್ವೀಟ್ ಬಾಕ್ಸ್ನ ಕಳಿಸ್ಕೊಟ್ಟಿದ್ರು. ನಾನು ಸ್ವಲ್ಪ ತಡವಾಗಿ ತೊಗೊಂಡೆ. ತುಂಬ ಮಳೆ ಬರ್ತಾಯಿತ್ತು, ಆದರೂ ಕೂಡ ಬಾಕ್ಸ್ ಎಲ್ಲ ನೆಂದೋಗಿತ್ತು. ಓಪನ್ ಮಾಡಿದ್ವಿ, ಒಳಗಡೆ ಏನೂ ಆಗಿರಲಿಲ್ಲ. ನಾಲ್ಕು ಥರ ಸ್ನ್ಯಾಕ್ಸ್ ಇತ್ತು, ಆನಂತರ ಸ್ವೀಟ್ ಬಾಕ್ಸು ಕೂಡ ಅದರಲ್ಲಿತ್ತು. ನನಗಂತೂ ಇಲ್ಲಿ ಈ ಇಲ್ಲಿ ಕೊಡೋ ಸ್ವೀಟ್ಸ್ ಅಂದರೆ ನನಗೆ ತುಂಬಾ ಇಷ್ಟ. ಒಂಥರ ತುಂಬ ಚೆನ್ನಾಗಿರತ್ತೆ, ತಿಂತಾ ಇದ್ದರೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಈ ಕೆಲವು ಕಡೆ ಬೇರೆ ಕಡೆ ಸ್ವೀಟ್ ತಿಂದಾಗ ಏನೋ ಒಂಥರ ಅನಿಸುತ್ತೆ, ಸಾಕು ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಇವ್ರು ಕೊಡೋ ಸ್ವೀಟ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಏನೇ ಆಗಲಿ ಮುಂಬೈ ಸ್ವೀಟ್ ಸ್ವೀಟ್ಸ್ ಅಲ್ವಾ, ಹಾಗಾಗಿ. ಸೊ ಇದಾದ ನಂತರ ಒಳಗಡೆ ತೆಗ್ ಓಪನ್ ಮಾಡಿದ್ರೆ ಸ್ವೀಟ್ ನಾಲ್ಕು ಥರ ಸ್ವೀಟ್ಸ್ ಇರತ್ತೆ, ಮತ್ತು ಒಂದು ಸಿಲ್ವರ್ ಕಾಯಿನ್ ಅಂದರೆ ಬೆಳ್ಳಿ ಕಾಯಿನ್ ಇರತ್ತೆ. ಗಣೇಶ್ ಒಂದು ಹದಿನೈದು ಗ್ರಾಮ್ದು ಇರತ್ತೆ. ತುಂಬಾ ಖುಷಿ ಆಯಿತು ಅದು ನೋಡಿದ ತಕ್ಷಣವೇ. ಸೊ ವಿಘ್ನ ವಿನಾಯಕ ಎಲ್ಲ ಜೀವನದಲ್ಲಿ ವಿಘ್ನಗಳನ್ನ ನಿವಾರಣೆ ಮಾಡಲಿ ಅಂತ ಕೇಳ್ಕೊತೀನಿ. ಸೊ ನನ್ನ ತಮ್ಮನೇ ಅರ್ಧ ಖಾಲಿ ಖಾಲಿ ಮಾಡಿಬಿಟ್ಟ, ಅರ್ಧ ಬಾಕ್ಸ್ನೇ ಅವನು ಖಾಲಿ ಮಾಡ್ದ. ಅದಾದ ನಂತರ ನಮಗೆ ಚುರುಮುರಿ ತಿನ್ನಬೇಕು ಅಂತ ಅನ್ನಿಸ್ತು. ಚುರುಮುರಿಗೆಲ್ಲ ರೆಡಿ ಮಾಡಿದ್ವಿ. ಕಡಲೆ ಬೀಜ ಹುರ್ಕೊಂಡಿದ್ವಿ, ಕೊತ್ತಂಬರಿ ಸೊಪ್ಪು, ಆನಿಯನ್ನು, ಟೊಮೊಟೊ, ಸೌತೆಕಾಯಿ ಮತ್ತು ಸ್ವಲ್ಪ ಖಾರ ಮತ್ತು ಕ್ಯಾರೆಟು, ಕಡಲೆಪುರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ಹಾಕ್ಕೊಂಡು ಏನು ಮಾಡಿದ್ವಿ ನಾವು ಮಿಕ್ಸ್ ಮಾಡ್ಕೊಂಡ್ವಿ. ಮಿಕ್ಸ್ ಮಾಡಿದ್ಮೇಲೆ ಈ ಥರ ಬಂತು. ಸೊ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಮಸ್ತಾಗಿತ್ತು. ಅದಾದ ನಂತರ ನಾವು ಚಿಕನ್ ಫ್ರೈ ಅಂದರೆ ಹಳ್ಳಿ ಕಡೆ ಹುರಿದು ಮಾಡು ಅಂತ ಹೇಳ್ತಾರೆ, ಟೇಸ್ಟಿಯಾಗಿರೋದ್ರಿಂದ ವೀಡಿಯೋ ಮಾಡೋದೇ ಮರ್ತೋಗಿತ್ತು. ಲಾಸ್ಟಲ್ಲಿ ವೀಡಿಯೋ ಮಾಡಿದ್ದೀನಿ.